ನಾನು ಡಾಕ್ಟರ್ ಹರಿಣಿ ಅಂತ, ಡೈರಿ ಸೈನ್ಸ್ ಕಾಲೇಜಿಂದ. ಆ್ಯಕ್ಚುಲಿ ನಮ್ಮದು ಸ್ಟಾಲ್ ಇದೆ. ಸೊ ಕೃಷಿ ಮೇಳ ಪ್ರತಿ ವರ್ಷವೂ ಅದೊಂದು ಯೂನಿಕ್ನೆಸ್ಸೇ. ಈ ಸರಿ ವೆಲ್ ಆರ್ಗನೈಸ್ಡ್ ಆಗಿದೆ. ಆ್ಯಕ್ಚುಲಿ ನಾನು ಗಮನಿಸ್ದಂಗೆ ಎಲ್ಲ ಸೆಗ್ಮೆಂಟೇಷನ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್. ಸೊ ನಾವು ಆಸ್ ಅ ಸೈಂಟಿಸ್ಟ್ ಅವ್ರ ಹತ್ರ ಹೋಗಿ ಎಲ್ಲನೂ ಹೇಳೋಕ್ಕಾಗಲ್ಲ. ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮು. ಅವರೆಲ್ಲ ಇಲ್ಲಿಗೆ ಬಂದರೆ ಅವ್ರನ್ನ ಎಜುಕೇಟ್ ಮಾಡಿ ನಾವು ಕಳಿಸ್ತೀವಿ. ಅದು ಬಿಟ್ಟು ನಾವು ನಮ್ಮ ಕಾಲೇಜಲ್ಲೇ ಅನೇಕ ತರಬೇತಿಗಳನ್ನು ಸಹ ಹಮ್ಮಿಕೊಂಡಿರ್ತೀವಿ ರೈತರಿಗೋಸ್ಕರ. ನಮ್ಮದು ಬೇಸಿಕಲಿ ಹಾಲು ಮತ್ತು
ಬಟ್ ಮೇಡಮ್, ಇದು ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಕೃಷಿ ಮೇಳ.
ತುಂಬ ತುಂಬ ಉಪಯೋಗ ಆಗುತ್ತೆ ಸರ್.
ಗೊತ್ತಿರಲ್ಲ ಕೆಲವೊಬ್ಬ ರೈತರಿಗೆ ಯಂತ್ರೋಪಕರಣ ಹೆಂಗ್ ಬಳಸ್ಬೇಕಂತ.
ಗೊತ್ತಿರಲ್ಲ, ಅದೇ ಹೇಳಿದ್ದು, ನಾವು ಪ್ರತಿಯೊಬ್ಬರು ರೈತರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಎಜುಕೇಟ್ ಮಾಡೋಕ್ಕಾಗಲ್ಲ. ಅದೇ ಅವ್ರು ಇಲ್ಲಿಗೆ ಬಂದರೆ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೋದು ಸರ್. ಮತ್ತು ನಮ್ಮ ಕಾಲೇಜಸ್ ಎಲ್ಲ ಇಲ್ಲೇ ಇರುತ್ತಲ್ಲ, ಪ್ರತಿ ಸರಿ ಅವ್ರು GKVKಗಾದರೂ ಬರ್ಬೋದು ಅಥವಾ ಡೈರಿ ಸೈನ್ಸ್, ವೆಟರ್ನರಿ ಸೈನ್ಸಿಗೆ ಬಂದರೆ ಅವ್ರಿಗೆ ಅದೇ ತರಬೇತಿನ ಕೊಟ್ಟು ಕಳಿಸ್ತೀವಿ ನಾವು. Thank you.
Like actually ಈ ಸಲ ಹೊಸದೇನಂತಂದ್ರೆ flower Show ನೀವು ನೋಡ್ದಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ it's an option ಎಲ್ಲಾರ್ಗು ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಎಲ್ಲ, ಯಾಕಂದರೆ ಜಾಸ್ತಿ ನಂಬರ್ಸ್ ಫಾರ್ಮರ್ಸ್ ಬರ್ತಾರೆ. ಇವನ್ ಅವ್ರಿಗೂ ರೀಚ್ ಮಾಡ್ಸೋಕ್ಕೆ ನಮ್ಮ ಕಡೆಯಿಂದ like whatever the products ಆಗಲಿ, ಈಗ ಕೃಷಿ ಐಟಮ್ಸ್ ಆಗಲಿ ರೀಚ್ ಮಾಡ್ಸೋಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಬಯಸ್ತೀನಿ.
ಕೃಷಿಗೆ ಬಂದಮೇಲೆ ಕೃಷಿ ಮೇಳದಲ್ಲಿ ಎಲ್ಲ ರೈತರಿಗೆ ಸಹಾಯ ಆಗೋಂಥದ್ದು, ಜನಸಾಮಾನ್ಯರಿಗೂ ಸಹಾಯ ಆಗೋಂಥದ್ದು ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಸಾವಧಾನವಾಗಿ ನೋಡಿಕೊಂಡು ನಿಧಾನವಾಗಿ ಎಲ್ಲ ನೋಡಬೇಕಷ್ಟೆ.
ರೈತರಿಗೆ ತುಂಬಾ ಇಷ್ಟ ಆಗುತ್ತೆ ಇದು, ತುಂಬಾ ಉಪಯೋಗ ಆಗುತ್ತೆ.
ಓ, ತುಂಬ ಇಷ್ಟ ಆಗುತ್ತೆ. ಮಿಷನರೀಸ್ ಎಲ್ಲ ತುಂಬ ಉಪಯೋಗ ಆಗುತ್ತೆ.
ನೋಡ್ಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ.
ಏನೆಲ್ಲ ಇಷ್ಟ ಆಯ್ತು ಇಲ್ಲಿ?
ಎಲ್ಲ ಇಷ್ಟ ಆಯಿತು. ಒಂದು ಅಂತ ಹೇಳೋದಕ್ಕಾಗಲ್ಲ, ಪ್ರತಿಯೊಂದು ಒಂದಕ್ಕಿಂತ ಒಂದು ತುಂಬ ತುಂಬ ಚೆನ್ನಾಗಿದೆ.
ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಇದು.
ಎಲ್ಲ ರೈತರಿಗೆ ಉಪಯೋಗ ಆಗುತ್ತೆ, ಮಕ್ಕಳಿಗಂತೂ ತುಂಬ ಉಪಯೋಗ ಆಗುತ್ತೆ. ಫ್ಯೂಚರ್ ಜನ್ರೇಷನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ ಸರ್.
ಮೇಯ್ನಾಗಿ ಇದು ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಇದಾವಲ್ಲ, ಎಕ್ವಿಪ್ಮೆಂಟ್ಸ್ ಬಗ್ಗೆ ಜನಕ್ಕೆ ನಾಲೆಜ್ ಚೆನ್ನಾಗಿ ಬರುತ್ತೆ. ಬಂದು ನೋಡ್ಕೊಂಡು ಹೋದರೆ ಎಲ್ಲರಿಗೂ, ರೈತರಿಗಂತೂ ಗೊತ್ತಾಗುತ್ತೆ. ಮತ್ತು ಈ ಬೆಂಗಳೂರಲ್ಲಿರೋರ್ಗೆ ಸ್ವಲ್ಪ ಅಗ್ರಿಕಲ್ಚರ್ ಪರಿಚಯ ಇರಲ್ಲ, ಅವ್ರಿಗೊಂದು ಇನ್ಸ್ಪಿರೇಷನ್ ಆದರೆ ಆಗ್ಬೋದು.
ಇವನ್ನ ಕೃಷಿ ಮೇಳನ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಇವಾಗಲಿಂದಲೇ ಪ್ರಾರಂಭದಿಂದ ತೋರಿಸಿದ್ರೆ, ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ತೋರಿಸಿದ್ರೆ ಒಳ್ಳೆಯದಾಗುತ್ತೆ. ಇಲ್ಲಿ ಪ್ರತಿ ಬೆಂಗಳೂರಲ್ಲಿ ಮಾಡಿದ್ರೂ ಅವ್ರಿಗೆ ರಜಾ ಗಿಜಾನು ಆ ಥರನ ಮಕ್ಕಳಿಗೆಲ್ಲ ಕೊಟ್ಟು ತೋರಿಸೋ ಥರ ಒಂದು ವಾರ ಆ ಥರ ಎಲ್ಲ ಮಾಡಬೇಕು. ತುಂಬ ಚೆನ್ನಾಗಿದೆ. ವರ್ಷ ವರ್ಷವೂ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ.
ನಾವು ಇಲ್ಲಿನ ವಿದ್ಯಾರ್ಥಿಗಳೇ ಆದ್ದರಿಂದ ತುಂಬ ವರ್ಷದಿಂದ ನೋಡಿದರೂ ಈ ಸರಿ ಇನ್ನೂ ಹೊಸದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಕೀಟಗಳು ಸೈಂಟಿಫಿಕ್ ಆಗಿ ಇನ್ಫಾರ್ಮೇಷನ್ ಎಲ್ಲ ಚೆನ್ನಾಗಿದೆ. ಹೊಸ ಪೀಳಿಗೆಗೆ ಅಗ್ರಿಕಲ್ಚರ್ ಮೇಲೆ ಆಸಕ್ತಿ ಬರೋದಾದರೆ ಇದು ಅಗ್ರಿ ಟೂರಿಸಮ್ ಒಂದರಿಂದನೇ ಸಾಧ್ಯ. ಇಲ್ಲಾಂದರೆ ಇವಾಗಿನ ಮಕ್ಕಳು ಯಾವುದು ಅಗ್ರಿಕಲ್ಚರಲ್ಲಿ ಇಂಟ್ರೆಸ್ಟೇ ಇರಲ್ಲ. ಸೊ ಮಕ್ಕಳನ್ನು ಆಕರ್ಷಿಸಲು ಮುಂದಿನ ಪೀಳಿಗೆಯ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಇದು GKVK ಕೊಡ್ತಿರೋ ತುಂಬ.
ನಾನು ಡಾಕ್ಟರ್ ಹರಿಣಿ ಅಂತ, ಡೈರಿ ಸೈನ್ಸ್ ಕಾಲೇಜಿಂದ. ಆ್ಯಕ್ಚುಲಿ ನಮ್ಮದು ಸ್ಟಾಲ್ ಇದೆ. ಸೊ ಕೃಷಿ ಮೇಳ ಪ್ರತಿ ವರ್ಷವೂ ಅದೊಂದು ಯೂನಿಕ್ನೆಸ್ಸೇ. ಈ ಸರಿ ವೆಲ್ ಆರ್ಗನೈಸ್ಡ್ ಆಗಿದೆ. ಆ್ಯಕ್ಚುಲಿ ನಾನು ಗಮನಿಸ್ದಂಗೆ ಎಲ್ಲ ಸೆಗ್ಮೆಂಟೇಷನ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್. ಸೊ ನಾವು ಆಸ್ ಅ ಸೈಂಟಿಸ್ಟ್ ಅವ್ರ ಹತ್ರ ಹೋಗಿ ಎಲ್ಲನೂ ಹೇಳೋಕ್ಕಾಗಲ್ಲ. ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮು. ಅವರೆಲ್ಲ ಇಲ್ಲಿಗೆ ಬಂದರೆ ಅವ್ರನ್ನ ಎಜುಕೇಟ್ ಮಾಡಿ ನಾವು ಕಳಿಸ್ತೀವಿ. ಅದು ಬಿಟ್ಟು ನಾವು ನಮ್ಮ ಕಾಲೇಜಲ್ಲೇ ಅನೇಕ ತರಬೇತಿಗಳನ್ನು ಸಹ ಹಮ್ಮಿಕೊಂಡಿರ್ತೀವಿ ರೈತರಿಗೋಸ್ಕರ. ನಮ್ಮದು ಬೇಸಿಕಲಿ ಹಾಲು ಹಾಲು ಮತ್ತು
ಬಟ್ ಮೇಡಮ್, ಇದು ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಕೃಷಿ ಮೇಳ.
ತುಂಬ ತುಂಬ ಉಪಯೋಗ ಆಗುತ್ತೆ ಸರ್.
ಗೊತ್ತಿರಲ್ಲ ಕೆಲವೊಬ್ಬ ರೈತರಿಗೆ ಯಂತ್ರೋಪಕರಣ ಹೆಂಗ್ ಬಳಸಬೇಕಂತ.
ಗೊತ್ತಿರಲ್ಲ, ಅದೇ ಹೇಳಿದ್ದು, ನಾವು ಪ್ರತಿಯೊಬ್ಬರು ರೈತರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಎಜುಕೇಟ್ ಮಾಡೋಕ್ಕಾಗಲ್ಲ. ಅದೇ ಅವ್ರು ಇಲ್ಲಿಗೆ ಬಂದರೆ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೋದು ಸರ್. ಮತ್ತು ನಮ್ಮ ಕಾಲೇಜಸ್ ಎಲ್ಲ ಇಲ್ಲೇ ಇರುತ್ತಲ್ಲ, ಪ್ರತಿ ಸರಿ ಅವ್ರು GKVKಗಾದರೂ ಬರ್ಬೋದು ಅಥವಾ ಡೈರಿ ಸೈನ್ಸ್, ವೆಟರ್ನರಿ ಸೈನ್ಸಿಗೆ ಬಂದರೆ ಅವ್ರಿಗೆ ಅದೇ ತರಬೇತಿನ ಕೊಟ್ಟು ಕಳಿಸ್ತೀವಿ ನಾವು. Thank you.
Like actually ಈ ಸಲ ಹೊಸದೇನಂತಂದ್ರೆ flower Show ನೀವು ನೋಡ್ದಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ it's an option ಎಲ್ಲಾರ್ಗು ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಎಲ್ಲ, ಯಾಕಂದ್ರೆ ಜಾಸ್ತಿ ನಂಬರ್ಸ್ ಫಾರ್ಮರ್ಸ್ ಬರ್ತಾರೆ. ಇವನ್ ಅವ್ರಿಗೂ ರೀಚ್ ಮಾಡ್ಸೋಕ್ಕೆ ನಮ್ಮ ಕಡೆಯಿಂದ like whatever the products ಆಗಲಿ, ಈಗ ಕೃಷಿ ಐಟಮ್ಸ್ ಆಗಲಿ, ರೀಚ್ ಮಾಡ್ಸೋಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಬಯಸ್ತೀನಿ.
ಕೃಷಿಗೆ ಬಂದಮೇಲೆ ಕೃಷಿ ಮೇಳದಲ್ಲಿ ಎಲ್ಲ ರೈತರಿಗೆ ಸಹಾಯ ಆಗೋಂಥದ್ದು, ಜನಸಾಮಾನ್ಯರಿಗೂ ಸಹಾಯ ಆಗೋಂಥದ್ದು ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಸಾವಧಾನವಾಗಿ ನೋಡಿಕೊಂಡು ನಿಧಾನವಾಗಿ ಎಲ್ಲ ನೋಡಬೇಕಷ್ಟೆ.
ರೈತರಿಗೆ ತುಂಬಾ ಇಷ್ಟ ಆಗುತ್ತೆ ಇದು, ತುಂಬಾ ಉಪಯೋಗ ಆಗುತ್ತೆ.
ಓ, ತುಂಬ ಇಷ್ಟ ಆಗುತ್ತೆ. ಮಿಷನರೀಸ್ ಎಲ್ಲ ತುಂಬ ಉಪಯೋಗ ಆಗುತ್ತೆ.
ನೋಡ್ಲಿಕ್ಕೆ ತುಂಬ ಸಂತೋಷ ಆಗುತ್ತೆ, ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ.
ಏನೆಲ್ಲ ಇಷ್ಟ ಆಯ್ತು ಇಲ್ಲಿ?
ಎಲ್ಲ ಇಷ್ಟ ಆಯಿತು, ಒಂದು ಅಂತ ಹೇಳೋದಕ್ಕಾಗಲ್ಲ, ಪ್ರತಿಯೊಂದು ಒಂದಕ್ಕಿಂತ ಒಂದು ತುಂಬ ತುಂಬ ಚೆನ್ನಾಗಿದೆ.
ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಇದು.
ಎಲ್ಲ ರೈತರಿಗೆ ಉಪಯೋಗ ಆಗುತ್ತೆ, ಮಕ್ಕಳಿಗಂತೂ ತುಂಬ ಉಪಯೋಗ ಆಗುತ್ತೆ, ಫ್ಯೂಚರ್ ಜನ್ರೇಷನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ ಸರ್.
ಮೇಯ್ನಾಗಿ ಇದು ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಇದಾವಲ್ಲ, ಎಕ್ವಿಪ್ಮೆಂಟ್ಸ್ ಬಗ್ಗೆ ಜನಕ್ಕೆ ನಾಲೆಜ್ ಚೆನ್ನಾಗಿ ಬರುತ್ತೆ. ಬಂದು ನೋಡ್ಕೊಂಡು ಹೋದರೆ ಎಲ್ಲರಿಗೂ, ರೈತರಿಗಂತೂ ಗೊತ್ತಾಗುತ್ತೆ. ಮತ್ತು ಈ ಬೆಂಗಳೂರಲ್ಲಿರೋರ್ಗೆ ಸ್ವಲ್ಪ ಅಗ್ರಿಕಲ್ಚರ್ ಪರಿಚಯ ಇರಲ್ಲ, ಅವ್ರಿಗೊಂದು ಇನ್ಸ್ಪಿರೇಷನ್ ಆದರೆ ಆಗ್ಬೋದು.
ಇವನ್ನ ಕೃಷಿ ಮೇಳನ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಇವಾಗಲಿಂದಲೇ ಪ್ರಾರಂಭದಿಂದ ತೋರಿಸಿದ್ರೆ, ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ತೋರಿಸಿದ್ರೆ ಒಳ್ಳೆಯದಾಗುತ್ತೆ. ಇಲ್ಲಿ ಪ್ರತಿ ಬೆಂಗಳೂರಲ್ಲಿ ಮಾಡಿದ್ರೂ ಅವ್ರಿಗೆ ರಜಾ ಗಿಜಾನು ಆ ಥರನ ಮಕ್ಕಳಿಗೆಲ್ಲ ಕೊಟ್ಟು ತೋರಿಸೋ ಥರ ಒಂದು ವಾರ ಆ ಥರ ಎಲ್ಲ ಮಾಡಬೇಕು. ತುಂಬ ಚೆನ್ನಾಗಿದೆ. ವರ್ಷ ವರ್ಷವೂ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ.
ನಾವು ಇಲ್ಲಿನ ವಿದ್ಯಾರ್ಥಿಗಳೇ ಆದ್ದರಿಂದ ತುಂಬ ವರ್ಷದಿಂದ ನೋಡಿದರು ಈ ಸರಿ ಇನ್ನೂ ಹೊಸದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಕೀಟಗಳು ಸೈಂಟಿಫಿಕ್ ಆಗಿ ಇನ್ಫಾರ್ಮೇಷನ್ ಎಲ್ಲ ಚೆನ್ನಾಗಿದೆ. ಹೊಸ ಪೀಳಿಗೆಗೆ ಅಗ್ರಿಕಲ್ಚರ್ ಮೇಲೆ ಆಸಕ್ತಿ ಬರೋದಾದರೆ ಇದು ಅಗ್ರಿ ಟೂರಿಸಮ್ ಒಂದರಿಂದನೇ ಸಾಧ್ಯ. ಇಲ್ಲಾಂದರೆ ಇವಾಗಿನ ಮಕ್ಕಳು ಯಾವುದು ಅಗ್ರಿಕಲ್ಚರಲ್ಲಿ ಇಂಟ್ರೆಸ್ಟೇ ಇರಲ್ಲ. ಸೊ ಮಕ್ಕಳನ್ನು ಆಕರ್ಷಿಸಲು ಮುಂದಿನ ಪೀಳಿಗೆಯ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಇದು GKVK ಕೊಡ್ತಿರೋ ತುಂಬ.
ನಾನು ಡಾಕ್ಟರ್ ಹರಿಣಿ ಅಂತ, ಡೈರಿ ಸೈನ್ಸ್ ಕಾಲೇಜಿಂದ. ಆ್ಯಕ್ಚುಲಿ ನಮ್ಮದು ಸ್ಟಾಲ್ ಇದೆ. ಸೊ ಕೃಷಿ ಮೇಳ ಪ್ರತಿ ವರ್ಷವೂ ಅದೊಂದು ಯೂನಿಕ್ನೆಸ್ಸೇ. ಈ ಸರಿ ವೆಲ್ ಆರ್ಗನೈಸ್ಡ್ ಆಗಿದೆ. ಆ್ಯಕ್ಚುಲಿ ನಾನು ಗಮನಿಸ್ದಂಗೆ ಎಲ್ಲ ಸೆಗ್ಮೆಂಟೇಷನ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್. ಸೊ ನಾವು ಆಸ್ ಅ ಸೈಂಟಿಸ್ಟ್ ಅವ್ರ ಹತ್ರ ಹೋಗಿ ಎಲ್ಲನೂ ಹೇಳೋಕ್ಕಾಗಲ್ಲ. ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮು. ಅವರೆಲ್ಲ ಇಲ್ಲಿಗೆ ಬಂದರೆ ಅವ್ರನ್ನ ಎಜುಕೇಟ್ ಮಾಡಿ ನಾವು ಕಳಿಸ್ತೀವಿ. ಅದು ಬಿಟ್ಟು ನಾವು ನಮ್ಮ ಕಾಲೇಜಲ್ಲೇ ಅನೇಕ ತರಬೇತಿಗಳನ್ನು ಸಹ ಹಮ್ಮಿಕೊಂಡಿರ್ತೀವಿ ರೈತರಿಗೋಸ್ಕರ. ನಮ್ಮದು ಬೇಸಿಕಲಿ ಹಾಲು ಹಾಲು ಮತ್ತು
ಬಟ್ ಮೇಡಮ್, ಇದು ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಕೃಷಿ ಮೇಳ.
ತುಂಬ ತುಂಬ ಉಪಯೋಗ ಆಗುತ್ತೆ ಸರ್.
ಗೊತ್ತಿರಲ್ಲ ಕೆಲವೊಬ್ಬ ರೈತರಿಗೆ ಯಂತ್ರೋಪಕರಣ ಹೆಂಗ್ ಬಳಸಬೇಕಂತ.
ಗೊತ್ತಿರಲ್ಲ, ಅದೇ ಹೇಳಿದ್ದು, ನಾವು ಪ್ರತಿಯೊಬ್ಬರು ರೈತರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಎಜುಕೇಟ್ ಮಾಡೋಕ್ಕಾಗಲ್ಲ. ಅದೇ ಅವ್ರು ಇಲ್ಲಿಗೆ ಬಂದರೆ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೋದು ಸರ್. ಮತ್ತು ನಮ್ಮ ಕಾಲೇಜಸ್ ಎಲ್ಲ ಇಲ್ಲೇ ಇರುತ್ತಲ್ಲ, ಪ್ರತಿ ಸರಿ ಅವ್ರು GKVKಗಾದರೂ ಬರ್ಬೋದು ಅಥವಾ ಡೈರಿ ಸೈನ್ಸ್, ವೆಟರ್ನರಿ ಸೈನ್ಸಿಗೆ ಬಂದರೆ ಅವ್ರಿಗೆ ಅದೇ ತರಬೇತಿನ ಕೊಟ್ಟು ಕಳಿಸ್ತೀವಿ ನಾವು. Thank you.
Like actually ಈ ಸಲ ಹೊಸದೇನಂತಂದ್ರೆ flower Show ನೀವು ನೋಡ್ದಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ it's an option ಎಲ್ಲಾರ್ಗು ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಎಲ್ಲ, ಯಾಕಂದ್ರೆ ಜಾಸ್ತಿ ನಂಬರ್ಸ್ ಫಾರ್ಮರ್ಸ್ ಬರ್ತಾರೆ. ಇವನ್ ಅವ್ರಿಗೂ ರೀಚ್ ಮಾಡ್ಸೋಕ್ಕೆ ನಮ್ಮ ಕಡೆಯಿಂದ like whatever the products ಆಗಲಿ, ಈಗ ಕೃಷಿ ಐಟಮ್ಸ್ ಆಗಲಿ, ರೀಚ್ ಮಾಡ್ಸೋಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಬಯಸ್ತೀನಿ.
ಕೃಷಿಗೆ ಬಂದಮೇಲೆ ಕೃಷಿ ಮೇಳದಲ್ಲಿ ಎಲ್ಲ ರೈತರಿಗೆ ಸಹಾಯ ಆಗೋಂಥದ್ದು, ಜನಸಾಮಾನ್ಯರಿಗೂ ಸಹಾಯ ಆಗೋಂಥದ್ದು ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಸಾವಧಾನವಾಗಿ ನೋಡಿಕೊಂಡು ನಿಧಾನವಾಗಿ ಎಲ್ಲ ನೋಡಬೇಕಷ್ಟೆ.
ರೈತರಿಗೆ ತುಂಬಾ ಇಷ್ಟ ಆಗುತ್ತೆ ಇದು, ತುಂಬಾ ಉಪಯೋಗ ಆಗುತ್ತೆ.
ಓ, ತುಂಬ ಇಷ್ಟ ಆಗುತ್ತೆ. ಮಿಷನರೀಸ್ ಎಲ್ಲ ತುಂಬ ಉಪಯೋಗ ಆಗುತ್ತೆ.
ನೋಡ್ಲಿಕ್ಕೆ ತುಂಬ ಸಂತೋಷ ಆಗುತ್ತೆ, ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ.
ಏನೆಲ್ಲ ಇಷ್ಟ ಆಯ್ತು ಇಲ್ಲಿ?
ಎಲ್ಲ ಇಷ್ಟ ಆಯಿತು, ಒಂದು ಅಂತ ಹೇಳೋದಕ್ಕಾಗಲ್ಲ, ಪ್ರತಿಯೊಂದು ಒಂದಕ್ಕಿಂತ ಒಂದು ತುಂಬ ತುಂಬ ಚೆನ್ನಾಗಿದೆ.
ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ ಇದು.
ಎಲ್ಲ ರೈತರಿಗೆ ಉಪಯೋಗ ಆಗುತ್ತೆ, ಮಕ್ಕಳಿಗಂತೂ ತುಂಬ ಉಪಯೋಗ ಆಗುತ್ತೆ, ಫ್ಯೂಚರ್ ಜನ್ರೇಷನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ ಸರ್.
ಮೇಯ್ನಾಗಿ ಇದು ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಇದಾವಲ್ಲ, ಎಕ್ವಿಪ್ಮೆಂಟ್ಸ್ ಬಗ್ಗೆ ಜನಕ್ಕೆ ನಾಲೆಜ್ ಚೆನ್ನಾಗಿ ಬರುತ್ತೆ. ಬಂದು ನೋಡ್ಕೊಂಡು ಹೋದರೆ ಎಲ್ಲರಿಗೂ, ರೈತರಿಗಂತೂ ಗೊತ್ತಾಗುತ್ತೆ. ಮತ್ತು ಈ ಬೆಂಗಳೂರಲ್ಲಿರೋರ್ಗೆ ಸ್ವಲ್ಪ ಅಗ್ರಿಕಲ್ಚರ್ ಪರಿಚಯ ಇರಲ್ಲ, ಅವ್ರಿಗೊಂದು ಇನ್ಸ್ಪಿರೇಷನ್ ಆದರೆ ಆಗ್ಬೋದು.
ಇವನ್ನ ಕೃಷಿ ಮೇಳನ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಇವಾಗಲಿಂದಲೇ ಪ್ರಾರಂಭದಿಂದ ತೋರಿಸಿದ್ರೆ, ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ತೋರಿಸಿದ್ರೆ ಒಳ್ಳೆಯದಾಗುತ್ತೆ. ಇಲ್ಲಿ ಪ್ರತಿ ಬೆಂಗಳೂರಲ್ಲಿ ಮಾಡಿದ್ರೂ ಅವ್ರಿಗೆ ರಜಾ ಗಿಜಾನು ಆ ಥರನ ಮಕ್ಕಳಿಗೆಲ್ಲ ಕೊಟ್ಟು ತೋರಿಸೋ ಥರ ಒಂದು ವಾರ ಆ ಥರ ಎಲ್ಲ ಮಾಡಬೇಕು. ತುಂಬ ಚೆನ್ನಾಗಿದೆ. ವರ್ಷ ವರ್ಷವೂ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ.
ನಾವು ಇಲ್ಲಿನ ವಿದ್ಯಾರ್ಥಿಗಳೇ ಆದ್ದರಿಂದ ತುಂಬ ವರ್ಷದಿಂದ ನೋಡಿದರೂ ಈ ಸರಿ ಇನ್ನೂ ಹೊಸದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಕೀಟಗಳು ಸೈಂಟಿಫಿಕ್ ಆಗಿ ಇನ್ಫಾರ್ಮೇಷನ್ ಎಲ್ಲ ಚೆನ್ನಾಗಿದೆ. ಹೊಸ ಪೀಳಿಗೆಗೆ ಅಗ್ರಿಕಲ್ಚರ್ ಮೇಲೆ ಆಸಕ್ತಿ ಬರೋದಾದರೆ ಇದು ಅಗ್ರಿ ಟೂರಿಸಮ್ ಒಂದರಿಂದನೇ ಸಾಧ್ಯ. ಇಲ್ಲಾಂದರೆ ಇವಾಗಿನ ಮಕ್ಕಳು ಯಾವುದು ಅಗ್ರಿಕಲ್ಚರಲ್ಲಿ ಇಂಟ್ರೆಸ್ಟೇ ಇರಲ್ಲ. ಸೊ ಮಕ್ಕಳನ್ನು ಆಕರ್ಷಿಸಲು ಮುಂದಿನ ಪೀಳಿಗೆಯ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಇದು GKVK ಕೊಡ್ತಿರೋ ತುಂಬ.